ರೆಡಿನಾ?
ಹ್ಞೂ, ರೆಡಿ ಆಗಿದ್ದೀನಿ. ಅವ್ರು ಬರ್ಬೇಕೇನ, ಕಾರ್ ಬಂದು ಮಾಡಕ್ಕೆ ಬಿಡ್ತೀನಿ ನಾ ಇಲ್ಲಿ.
ಬ್ಯಾಗ್ ರೆಡಿ ಆಗ್ಯದ ಮಮ್ಮಿದು, ಊರಿಗೆ ಹೊಂಟಾಳ.
ಊರಿಗೆ ಹೋಗ್ತಾ ಇದ್ದೀನಿ, ನಮ್ಮೂರಿಗೆ ಹೋಗ್ತಾ ಇದ್ದೀನಿ, ನಾನು ಹುಟ್ಟಿದ ಊರಿಗೆ ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ.
ಮಮ್ಮಿ ಊರಿಗೆ ಹೊಂಟಾಳ ನೋಡ್ರಿ, ಮಮ್ಮಿನೂ ಹೊಂಟಾಳ, ಇವರು ಹೋಗ್ಯಾರ. ಮನ್ಸು ಒಂಥರ ಅನ್ಸ್ಲಾಗತ್ತದ, ಯಾಕಂದ್ರೆ ಮಮ್ಮಿ ಹೋದಾಗ ಇವ್ರು ಇರ್ತಿದ್ರು, ಇವ್ರು ಹೋದಾಗ ಮಮ್ಮಿ ಇರ್ತಿದ್ಲು. ಹಂಗಂತೇನು ಯಾರು ಇಲ್ಲ ಅಂತಲ್ಲ, ಅಪ್ಪ ಅಮ್ಮ ಬಂದಾರ ಊರಿಂದ, ಅವ್ರು ಇರ್ತಾರೆ ನಮ್ಮ ಜೊತೆಗೆ. ಹಂಗಾಗಿ ಏನೋ ಒಬ್ಬಕ್ನೇ ಅಂತ ಅನ್ಸಲ್ಲ, ಮಕ್ಳು ಇರ್ತಾರೆ, ಅಪ್ಪ ಅಮ್ಮ ಇರ್ತಾರೆ ಜೊತೆಗೆ. ಸಿಕ್ತಾ?
ಆಕ್ಟನ್ ಇತ್ತು, ಅದ್ರ ಜೆಲ್ ಇತ್ತು ಅದು, ಅದಕ್ಕೆ ಇದು ಬೇರೆ ತಂದು ಈಗ ಸದ್ಯಕ್ಕೆ ಬಂದ.
ಹೌದಾ? ಈ ಸದ್ಯಕ್ಕಂತೂ ಆಯ್ತಲ್ಲ.
ಮಮ್ಮಿ ಖವಾ ಐತಲ್ಲಿ ತರ್ಬೇಕಂತ ಅನ್ಕೊಂಡಿದ್ದೆ.
ಹ್ಞೂ ಹ್ಞೂ ಹ್ಞೂ
ರೇಟ್ ಗೊತ್ತಿರಲಿಲ್ಲ ಅವ್ರಿಗೆ.
ಹ್ಞೂ
ಎಕ್ಸ್ಪೈರ್ ಆಗಿತ್ತು ಅಕ್ಟೋಬರ್ ಸೆವೆನಿಗೆ ಎಕ್ಸ್ಪೈರ್
ಅವ್ರ ಬಲ್ಲಿ ಎಲ್ಲ ಎಕ್ಸ್ಪೈರ್ ಆಗಿದೆ ಸಿಗ್ತದ.
ಎಕ್ಸ್ಪೈರ್ ಆಗಿತ್ತಾ?
ಹ್ಞೂ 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 ಅದು ಎಷ್ಟೇ ಇರಲಿ, ಫ್ರೀ ಕೊಟ್ರು ಎಕ್ಸ್ಪೈರ್ ಆಗಿದೆ ಯಾರು ತೊಗೊಂಬರ್ತಾರ?
ಫಾರ್ಟಿ ಫೈವ್ ಅಂತ ಹೇಳಿದ್ರು. ರೇಟ್ ನೋಡ್ತೀನಿ ನೈಂಟಿ ಇದೆ. ಅದೇ ಇದು ಎಕ್ಸ್ಪೈರ್ ಆಗಿದೆ ಅಂತ ಚೇಂಜ್ ಮಾಡ್ತಾರೆ ಅಂತ ಹೇಳಿದ್ರು. ಪನೀರ್ ತೊಗೊಂಡಾರ ಅಂತ ಹೇಳಿದ್ರು.
ಹ್ಞೂ
ಅಮ್ಮ ಹೊಡಿತಾರೆ, ಮೊನ್ನೆ ಪನೀರ್ ತಿಂದ್ರ ಅಂತ ಹೇಳಿದ್ರು.
ಈಗ ಹೊಡಿತಾಳ ಚಳ ಬಂದ ನೋಡ್ರಿ ಏನ್ ಮಾಡ್ತಾನ.
ಹ್ಞೂ ಏನೇನು ಹೊಡೆದಾಳಪ್ಪ ಅಮ್ಮ ನಿನಗ?
ಒಂದ್ ಸರ್ತಿ ನಾ ಚಿಕ್ಕವನಿದ್ದಾಗ ಸುಳ್ಳು ಹೇಳಿ ಮನೆಗೆ ಬಂದಿದ್ದ ಹೊಟ್ಟೆನೋ ಅಂತೇಳಿ, ಅದೇ ಲಾಸ್ಟ್ ಹೊಡೆದಿದ್ ನಾವು.
ಹ್ಞೂ ಹಾಂ ಹ್ಞೂ ಸುಳ್ಳು ಹೇಳಿದ್ರೆ ಏಟ ಬೀಳ್ತಾವ ಮತ್ತೆ.
ಅದೇ ಲಾಸ್ಟಿಗೆ ಬೆಲ್ಟ್ ತೊಗೊಂಡು ಹೊಡೆದಿದ್ರು.
ಅಂದ್ರೆ
ಈಕಿಗೆ ಬಿದ್ದಿಲ್ಲ ಅದು ಏಟನ ಹಂಗೆ.
ನಿಮ್ಮ ನಿಮ್ಮ ಅಮ್ಮ
ನಾ ಅವನ್ಕಿಂತ ಜಾಸ್ತಿ ಹೊಡೆದಿರಿ ಸ್ಟಿಕ್ಕಿಂದ.
ಹ್ಞೂ
ನಿಮ್ಮ ಅಮ್ಮ ಬೆಲ್ಟ್ ತೊಗೊಂಡು ಹೊಡೆದಾಳ. ನಮ್ಮ ಅಮ್ಮ ಹಗ್ಗ ನಾಲ್ಕು ಪದ್ರ ಹಗ್ಗ ಮಾಡಿ ಹೊಡಿತಿದ್ಲು. ಸಾಲಿ ಯಾಕನ ಕರೆಕ್ಟ್ ಸಾಲಿಗೆ ಹೋಗ್ತಿದ್ದಿಲ್ಲ.
ಅದು ಬಿಡ್ರಿ, ಶಶಿವಮ್ಮ ಚಾರ್ಜರ್ ತೊಗೊಂಡು ಇರ್ತೀರಲ್ಲ ಹರ್ಷರಾಗಿ ರಪ್ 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 ಅಂತ.
ಹ್ಞೂ, ನಾನು ಕರೆಕ್ಟ್ ಸಾಲಿಗೆ ಹೋಗ್ತಿದ್ದಿಲ್ಲ, ಸಿಕ್ರ ಕೂತ್ ಕಲ್ತೀನಿ ಸಾಲಿ.
ಏ ಇವರು ಸೇಮ್ ಸೇಮ್.
ಅಮ್ಮಮ್ಮ
ನೋಡ, ಅದಕ್ಕೆ ಅವನು ಅವನ ಬಳಿ ಯಾರು ಕ್ವಾಲಿಟೀಸ್ ಬಂದಾವ ಅಂತ ಅದೇ ಯೋಚನೆ ಮಾಡ್ಲತ್ತಿದ್ನ.
ಅಮ್ಮಮ್ಮ ಗುಜರಾತಲ್ಲಿದ್ದಾಗ ಸುಮ್ಮ ಸೋಫಾ ಮೇಲೆ ಕೂತು ಟಿವಿ ನೋಡ್ತಾರೆ, ಏನಾರ ಮಾಡಿದ್ರೆ ಸುಮ್ಮನೆ ಬಂದು ಹೊಡಿತಿದ್ರು ನಂಗೆ ಲಕಡಿ ತೊಗೊಂಡಿ.
ಹಾಂ ಸುಮ್ಮನೆ ಹೊಡೆದಿಲ್ಲ. ಆಹಾ, ಸುಳ್ಳು ಹೇಳ್ಬೇಡ.
ಮತ್ತೇನೋ ರೀಸನ್ ಎಲ್ಲ ಹೊಡಿತೀರಿ, ನಾ ಸುಮ್ಮನೆ ಸೋಫಾ ಮೇಲೆ ಕೂತಿರ್ತಿದ್ದೆ,
ಹ್ಞೂ
ಈಗ ನಡೀರಿ ಟ್ರಾಫಿಕ್
ಬಂದು ಹೊಡಿತಿದ್ರಿ ಹೋಗ್ತಿದ್ರಿ.
ಹೌದು.
ಜಾಸ್ತಿ ಇರತ್ತೆ.
ಹ್ಞೂ
ಬಾಯ್.
ನೀನು ಹೊಂಟಿ?
ಟ್ರಿಪ್ ಒನ್ ಟ್ರಿಪ್ ಆದ್ರೂ ಎರಡು ಟ್ರಿಪ್.
ಹ್ಞೂ ಸ್ಕೂಲಿಗೆ ಹೋಗ್ಬೇಡ, ಬರೀ ಇದೇ ಮಾಡು.
ಸಿ ಮಮ್ಮಿ ಸ್ಕೂಲಲ್ಲಿ ಮುಗ್ಸ್ಯಾರ. ಮ್ಯಾಥ್ಸ್ ಒಂದ್ ಸ್ವಲ್ಪ ಉಳಿದಿದೆ. ಸಿರಪ್ ಗಿರಪ್ ಏನ್ ಇಟ್ಕೊಂಡಿರಿ?
ಏನು ಮರ್ತಿರ್ಲಿಲ್ಲ? ಏನು ಮರ್ತಿಲ್ಲ?
ಇಲ್ಲ ಇಲ್ಲ, ಎಲ್ಲ ಆಯ್ತು.
ಹ್ಞೂ ಆಯ್ತು, ಹುಷಾರಾಗಿ ಹೋಗ್ಬಾರ,
ಪಕ್ಕ ಎಲ್ಲ ಇಟ್ಕೊಂಡಿರಿ.
ಅವ್ರ ಅಪ್ಪನ ಜಾಗ ಮಗ ತೊಗೊಂಡವನ
ಹುಷಾರಾಗಿ ಹೋಗ್ಬಾರ.
ಹಾಂ.
ಚಾಕ್ಲೇಟ್ ಇದೆ ಬ್ಯಾಗಲ್ಲಿ.
ಚಾಕ್ಲೇಟ್ ಬೇಡಮ್ಮ ನಂಗೆ.
ಸ್ವೀಟ್.
ನಾ ತರ್ತೀನಿ.
ಸ್ವೀಟ್ ಇದೆ.
ತರ್ತೀನಿ ವೇಟ್.
ಇಲ್ಲ, ಚಾಕ್ಲೇಟ್ ಬೇಡ ನಂಗೆ.
ಪ್ರಸಾದ ಇಟ್ಕೊಂಡಿಲ್ಲ, ಪ್ರಸಾದ ತೊಗೊಂಡಿಲ್ಲ.
ನಿಮ್ಮಲ್ಲಿ ಇರ್ಬೇಕಮ್ಮ ಯಾವ್ದು.
ಮಮ್ಮಿಯವರು ಹುಟ್ಟದೂರಿಗೆ ಹೊಂಟಾಳ ತವ್ರ ಮನೆಗೆ. ಯಾಕಂದ್ರೆ ದೇವ್ರು ಮಾಡೋ ಸಲುವಾಗಿ. ದೇವ್ರಂದ್ರೆ ಹಿರೋಡೇನು ಮಾಡೋ ಸಲುವಾಗಿ ಹೊಂಟ್ರ ಎಲ್ಲರೂ. ನಮ್ಮ ದೊಡ್ಡಮ್ಮ, ಚಿಕ್ಕಮ್ಮ, ನಮ್ಮಮ್ಮ ಎಲ್ಲರೂ ಸೇರಿ ಹೊಂಟ್ರ. ಸೊ
ಅರೆ, ಹುಳಿ ತರ್ತೀನಿ. ಅರೆ, ಹೋದ ತಕ್ಷಣ ತೋರ.
ಹ್ಞೂ.
ಒಂದೇ ಬ್ಯಾಗ್ ಇದೆ ಅಮ್ಮಮ್ಮಂದು, ಎರಡು. ಅಮ್ಮಮ್ಮ ಕರೀರಿ.
ನಾನು ಬರಲ್ಲ ಅಂತಾಳಾಕಿ.
ಹಾ, ಅವನು ಹೋಗ್ತಾನ.
Bye bye, happy journey.
ಅವನು ಹೋಗ್ತಾನ.
ಬಾಯ್. ಹಾಂ, ಬಾಯ್ ಬಾಯ್.
ಅವನು ಹೋಗ್ತಾನ.
ಏ ಬೇಡ ಶ್ರೇಯಸ್, ಹೋಗ್ತೀಯಾ? ಮತ್ತೆ ಅಣ್ಣ ನಿನಗೆ ಬಿಡ್ಲಿಕ್ಕೆ ಬರ್ಬೇಕಾಗ್ತದ. ಬಾಯ್ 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 ಬಾಯ್.
ಆರಾಮಾಗಿ ಅಜ್ಜನ ಇಟ್ಕೊಳಕ್ ಬಿಟ್ಬಿಟ್ಟು ಗುಲ್ಬರ್ಗ ಕಳಿಸ್ತಾ ಇದೆಯಲ್ಲ. ನೋಡ್ರಿ ದೊಡ್ಡಮ್ಮ, ಇನ್ನ ಯೋಚನೆ ಮಾಡ್ರಿ,
<laughs>
ಯೋಚನೆ ಮಾಡ್ರಿ, ಇನ್ನ ಟೈಮ್ ಇದೆ. ಪಾಪ ಮೊಮ್ಮಗ ಕರೀತಾವನೆ.
ಬಾ ಪಾಪು. ಹ್ಞೂ, ಇನ್ನೂ ಇಲ್ಲಪ್ಪ, ಮಾಡ್ಬೇಕು.
ಅವಳಿಗೊಂದ್ ಸ್ವಲ್ಪ ಹಾಕಿ ಊಟ.
ತಿನ್ನೋದೇ ಇಲ್ಲ ಅದು. ಬಾಯ್.
ಹ್ಞೂ, ಹಂಗೆ ಹಾಡು.
ಒಂದ್ ದೇವ್ರ ಬಲ್ಲಿ ಇಡು, ಒಂದ್ ಎರಡು ಎರಡು ತೋತಾರ.
ಇವು ಬರ್ತಾವ್ರಿ ಸಣ್ಣ ಚಿಕ್ಕಿ ದೊಡ್ಡ.
ಅವು ಬರಲ್ಲ. ಇವು ಆರು ಸಾಕು, ಈ ಕಡೆ ಮೂರು, ಈ ಕಡೆ ಮೂರು.
ಭಾಳ ಗುತ್ತಿ ಹಾಕ್ತಾರೆ ಅವು. ಅವ್ರು ಬೈತಾರೆ ಗುತ್ತಿ ಹಾಕೋದು.
ಅಲ್ಲ, ಅಲ್ಲಿ ಐತಲ್ಲ, ಅದು ಬೇಡ.
ಅವ್ರು ಸಣ್ಣವ್ರಿ, ಅವ್ರು ದೊಡ್ಡ ಸೈಜ್ ಬೇಕಾದ್ರೆ ಬಿಚ್ಚಿಡ್ತಾರೆ. ಇವು ಬೇಡ, ನೀವು ಚಂದ ಕಲರ್, ಇವನು ಚಂದ ಕಾಣ್ತಾರೆ ಗೈ ಗಾಯಿ. ಇವು ನೋಡಿ ಎಷ್ಟು ಬೇಕಾದ ದೊಡ್ಡ ಸೈಜ್ ನೀವು.
ಇದು ಅದು ಎಷ್ಟು ಬೇಕಾದ್ರೂ ದೊಡ್ಡದು.
ಹ್ಞೂ, ಅವ್ರ ಕೈ ಬಿಚ್ಚಿಡ್ತಾರೆ ಅವ್ರ ಮನ್ಯಾಗ ಹೋಗಿ ಭಾಳ ಹತ್ತಿ ಹಾಕೋರಿ ಅವ್ರು. ಹಾಂ, ಹತ್ತಿ ಗೊತ್ತಿರ್ತಾರೆ ಸೈಜು ಯಾರು.
ಹಾಕ್ಸ್ತಾರಲ್ಲ.
ಈಗ ಇಷ್ಟೇ ರೀ ಭಾಳ ಇದಕ್ಕೆ.
ಓಕೆನಾ? ಇಷ್ಟು ಸಾಕು, ಆರೇ ಹಾಕಿ ಸಾಕಿ. ಏನಕ್ಕೆ ಅಷ್ಟು ಟೈಟ್ ಆಗ್ತಾ ಇದೆಯಪ್ಪ?
ಅಲ್ಲಿ ಫೋನ್ ಹಚ್ತಾರೆ, ಅಲ್ಲಿ ಬರ್ತಾನೆ. ಫೋನ್ ಹಚ್ಚಿ ಬರ್ತಾನೆ, ಬರ್ಲವ ಜಲ್ದಿ ಬಾರ್ನ ಬರ್ತಾನವ. ಇಲ್ಲ ಗಿರಾಕಿ ನೋಡ್ಕೊಂಡು ತಲೆ ಕುಂದು ಕೊಡ್ತಾನವ, ಗಿರಾಕಿ ಮಾಡ್ಕೊತ.
ಈಗ ಸಾಕು, ಆರು ಒಂಬತ್ತು ಹಾಕೋರಿ, ಒಂಬತ್ತು ಹಾಕೋರಿ ನೀವು.
ಹೇಳಮ್ಮ.
ಹೌದು, ಕೀಲಿ ಅಲ್ಲೇ ಎಲ್ಲಿ.
ಏನಾಗ್ಯದ? ಅದಕ್ಕೇನಾಗ್ಯದ? ಏಟ ಬೇಕಾಗ್ಯಾವ ನೀವು, ಮತ್ತೊಂದೇನಿಲ್ಲ.
ಇಷ್ಟೆಲ್ಲ ಇದೆ ಇನ್ನ.
ಅದ್ರ ಬಿಸ್ಕೆಟ್ ಇಟ್ಕೊಂಡ್ ತಿಲ್ಲದಿರಿ.
ವೇಸ್ಟ್ ಮಾಡ್ತೀವಿ ನಾ ಇದ್ರ ಜೊತೆ.
ಚೆನ್ನಾಗ್ ಹತ್ತಿದೆ.
ಗ್ರೀನ್ ಟೀ ಜೊತೆ ಯಾರಾದ್ರೂ ಬಿಸ್ಕೆಟ್ ತಿಂತಾರ ಹುಚ್ಚ?
ಹೌದು.
ಎರಡು ದಿವಸ ಹೋಗಿ ಎಲ್ಲ ದೇವ್ರು ಮಾಡಿಕೊಂಡು ಬಂದ್ಲು ಮಮ್ಮಿ ಮತ್ತು ವಾಪಸ್ಸ. ಅಪ್ಪ ಅಮ್ಮ ಇಲ್ಲೇ ಹರ. ಇದು ಮಮ್ಮಿ ಮನೆಯಂದು ಕಬೂತರ ಆವಾಗ ತೋರಿಸಿದ್ನಲ್ಲಿ ನಿಮ್ಗೆ ಎಗ್ಗ ಎಷ್ಟು ದೊಡ್ಡ ಆಗ್ಯಾವ ನೋಡ್ರಿ, ಫುಲ್ ದೊಡ್ಡ ಕಬೂತರೇ ಆಗ್ಯಾವ. ಇಲ್ಲಿ ಮರಿ ಕುಂತೀವಿ ಒಳಗೆ, ಅಲ್ಲಿ ಹಿಂದೆ ಕುಂತವ. ಸಮ್ಮು ಮಾಡ್ಕೊಂಡಾಳ ವಿಡಿಯೋ ಕಾಣಿಸಲಾಗ್ಯಾವ, ಕತ್ಲಾಗ ಶಾಡೋ ಬಿದ್ದದಲ್ಲ ಹಾಗಾಗಿ.
ಹ್ಮ್.
Hi, welcome back. ಇವತ್ತು ನಮ್ಮ ಮನೆ ಸ್ಪೆಷಲ್ ಏನಂದ್ರೆ ಪಾವ್ ಭಾಜಿ ಮಾಡಾಕತ್ತೀನಿ. ಮಕ್ಕಳೇನು ತಿನ್ನಬೇಕಾಗಿತ್ತು, ಅಪ್ಪೋರಿನೂ ತಿನ್ನಬೇಕಾಗಿತ್ತು. ಹಾಗಾಗಿ ಪಾವ್, ಇದು ಪಾವು, ಇದು ಬಜ್ಜಿ, ಇದು ಅನಿಯನ್ನು, ಇದು ಕೊತ್ತಂಬರಿ. ಆಮೇಲೆ ಇಲ್ಲಿ ನಿಂಬೆಹಣ್ಣು ಕಟ್ ಮಾಡಿ ಇಟ್ಕೊಂಡಿನಿ. ಸೊ ಎಲ್ಲ ನಡ್ದದ. ಅವ್ರು ಆದಂಗೆ ಆದಂಗೆ ಅವ್ರಿಗೆ ಕೊಡ್ಲಾಕತ್ತೀನಿ ಹಾಗೆ ಒಬ್ಬೊಬ್ಬರಿಗೆ. ಎಲ್ಲರೂ ಒಮ್ಮೆ ಕುಂತ್ರ ತಿನ್ನೋಕ್ಕಾಗಲ್ಲ, ಮಾಡೋಕ್ಕಾಗಲ್ಲ ಜಲ್ದಿ. ಇವತ್ತು ನಾಳೆ ಜಾಸ್ತಿ vlog ಹಾಕ್ಲಿಕ್ಕೆ ಆಗಲಾಗ್ಯದ, ಯಾಕಂದ್ರೆ ಭಾಳ ಬ್ಯುಸಿಯಾಗಿನಿ. ಇದೇ ಹೇಳಕತ್ತೀನಿ ಎದಕ್ಕಂಥೇಳಿ ಆಮೇಲೆ ನಿಮಗೂ ತೋರಿಸ್ತೀನಿ. ಇವತ್ತು ಚಾರಣಿ ಬಂದ್ಲ ಮನೆಗೆ. ಹ್ಞೂ, ಹೆಂಗಮ್ಮ ಇಲ್ಲಿಗೆ ಬರ್ಬೇಕಂತ ಬಂದಿದ್ಯಾ ಏನು ಹೆಂಗೆ?
ನೋಡ್ಕೊಳ್ಳ, ನೀವೆಲ್ಲ ನೋಡೋಣ ಅಂತ.
ನೋಡೋಣ ಅಂತ ನಮಗೆ ನೆನ್ಪು ಮಾಡ್ಕೊಂಡು ಬಂದಿದೆ ಇದು.